ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಬರೀ ಇವತ್ತು stock market related top ನ್ಯೂಸ್ಗಳು ಯಾವ್ಯಾವ ಅಂತ ಕವರ್ ಮಾಡೋಣ. ನೋಡೋ ವೀಕ್ಷಕರೇ, ಒಂದನೇ ನ್ಯೂಸ್ ಏನಂತಂದ್ರೆ vodafone idea ನೋಡ್ಬೋದ. Vodafone Idea stock ಇವತ್ತು ಹತ್ತೊಂಬತ್ತು ಪರ್ಸೆಂಟೇಜ್ ಸುಮಾರು ಬಿತ್ತ. ಬೀಳಾಕ್ ಮೇನ್ ರೀಸನ್ ಏನಂತ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ಎಲ್ಲ ಟೆಲಿಕಾಮ್ ಕಂಪ್ನಿಗಳು ಕೂಡಿ ಎ ಜಿ ಆರ್ ಅಂತ ಕೋರ್ಟ್ನಾಗ ಫೈಲ್ ಮಾಡಿದ್ರು ಸುಪ್ರೀಂ ಕೋರ್ಟ್ನಾಗ. ಬಟ್ ವೀಕ್ಷಕರೇ, ಅದು ಇವತ್ತು ವಜಾಗೊಳಿಸಿರೋದ. ಯಾಕಂತಂದ್ರೆ ಸುಪ್ರೀಂ ಕೋರ್ಟ್ ಅವರ, ಯಾಕಂದ್ರೆ ವೀಕ್ಷಕರೇ ಏನಂತಂದ್ರೆ ಎ ಜಿ ಆರ್ ಅಂದ್ರೆ ಏನು ಫಸ್ಟ್ ತಿಳ್ಕೊರಿ. Adjusted gross revenue adjusted gross revenue ಇರ್ತೈತಲ್ಲ ರೀ ಟೆಲಿಕಾಮ್ ಕಂಪ್ನಿಗಳದ, ಅದು ಸರಿಯಾಗಿ ಕ್ಯಾಲ್ಕುಲೇಟ್ ಆಗಿಲ್ಲ ಅಂತ ಎಲ್ಲ ಟೆಲಿಕಾಮ್ ಕಂಪ್ನಿದವರ ಕೋರ್ಟ್ನಾಗ ಹಾಕಿರ ಸುಪ್ರೀಂ ಕೋರ್ಟ್ನಾಗ ಅರ್ಜಿ. ಬಟ್ ಅದು ಅರ್ಜಿಯನ್ನು ಇವತ್ತು ಸುಪ್ರೀಂ ಕೋರ್ಟ ವಜಾ ಮಾಡಿತ್ತು. ಅವ್ರೇನಂದ್ರಂತ ನಾವೇನ ಮತ್ತೊಂದ್ಸಲ ಕ್ಯಾಲ್ಕುಲೇಟ್ ಮಾಡಂಗಿಲ್ಲ ಅಂತ ಹೇಳ್ಬಿಟ್ರ. ಅದ ಕಾರಣ ವೀಕ್ಷಕರು ಇವತ್ತು Vodafone Idea stock ಭಾಳ ಬಿತ್ತ. ಭಾರತಿ ಏರ್ಟೆಲ್ ಭಾಳ ಏನು ಬಿದ್ದಿಲ್ಲ, ನೋಡಬಹುದು ಒನ್ ಪರ್ಸೆಂಟ್ ಸುಮಾರು ಏರೈತಿ. ಅನಾನ ಚಲೋ ಫಂಡಮೆಂಟಲ್ ಚಲೋ ಇದ್ದಿದ್ದು ಬಿಸ್ನೆಸ್ ತೊಗೊಂಡ್ರೆ ನೀವು ವೀಕ್ಷಕರೇ ಹೆಚ್ಚು ಕಂಪ್ನಿಗಳ್ಗೆ ಪೆಟ್ ಬಿಡಂಗಿಲ್ಲ. ನೋಡ್ರಿ, ಭಾರತಿ ಏರ್ಟೆಲು ಅದ ಟೆಲಿಕಾಮ್ ಸೆಕ್ಟರ್ನಿಂದ ಕಂಪ್ನಿ, ಬಟ್ ಒನ್ ಪರ್ಸೆಂಟ್ ಏರೈತಿ ಅದ. ಮತ್ತು Vodafone Idea ನೋಡ್ರಿ ಕೆಟ್ಟ ಫಂಡಮೆಂಟಲ್ ಐತಿ, ಅದ ಕಾರಣ ನೋಡ್ಬೋದು ಹತ್ತೊಂಬತ್ತು ಪರ್ಸೆಂಟ್ ಸುಮಾರು ಬಿದ್ದೈತಿ. ಈಗ ವೀಕ್ಷಕರೇ, ಅದ ಕಾರಣ ಮೇನ್ ಅಂದ್ರೆ ಅಡ್ಜಸ್ಟೆಡ್ ಗ್ರಾಸ್ ರೆವೆನ್ಯೂನ ಇವ್ರು ಇನ್ನೊಂದ್ಸಲ ಕ್ಯಾಲ್ಕುಲೇಟ್ ಮಾಡ್ರಿ ಅಂತ ಅಂದಿರ ಟೆಲಿಕಾಮ್ ಕಂಪ್ನಿಗಳೆಲ್ಲ. ಬಟ್ ಸುಪ್ರೀಂ ಕೋರ್ಟ್ ಏನಂತಂದ್ರೆ ನಾವು ಮಾಡಂಗಿಲ್ಲ ಅಂತ ಅಂದಿತ್ತ. ಇಂದ್ರ ನಾವು ಒಂದು ಪ್ರಾಕ್ಟಿಕಲ್ ಲೈಫ್ನ ಎಕ್ಸಾಂಪಲ್ನೇ ತಿಳ್ಕೊಂಡ್ರೆ ವೀಕ್ಷಕರೇ, ಈಗ ನೀವು ಸ್ಕೂಲ್ನಾಗ ಇದ್ದೀರ ಅಂತ ತಿಳ್ಕೊರಿ, ನಿಮ್ಮ ಕಡೆ ಏನ್ರಿ ಏಯ್ಟಿ ಮಾರ್ಕ್ಸ್ ಬಂದಾವ ಅಂತ ತಿಳ್ಕೊರಿ. ನೀವು ಸರ್ ಕಡೆ ಹೋಗಿ ನಂಗೆ ಏಯ್ಟಿ ಮಾರ್ಕ್ಸ್ ಇಲ್ರಿ, ನಂಗೆ ಏಯ್ಟಿ ಫೈವ್ ಬೀಳ್ಬೇಕಾ, ಯಾಕಂದ್ರೆ ಇದು ಕರೆಕ್ಟ್ ಐತಿ ಅಂತ ಸರ್ ಕಡೆ ಹೋಗ್ತೀರಿ. ಸರ್ ಏನಂತಾರಂದ್ರೆ ನಿಮ್ಮ ಪೇಪರ್ ನೋಡುಲ್ದನ, ಏ ನಾ ಎಲ್ಲ ಕರೆಕ್ಟ್ ಹಾಕಿರ್ತೇನೆ, ನನಗೇನು ಮತ್ತೆ ತೋರ್ಸಾತಿ ಅಂತ ಕಳಿಸ್ತಾರಲ್ಲ ರೀ, ಹಂಗಾತ್ರಿ ಇದು. ಸುಪ್ರೀಂ ಕೋರ್ಟ್ ಏನು ಚೆಕ್ಕು ಮಾಡಲಿಲ್ಲ, ಏನೂ ಇಲ್ಲ, ನಮ್ಮದು ಕರೆಕ್ಟ್ ಐತೆ ಅಂತ ಕಳಿಸ್ಬಿಡ್ತೈತ್ರಿ. ಹಂಗಾತ್ರಿ ವೀಕ್ಷಕರೇ, ನೀವು ಈ ಎಕ್ಸಾಂಪಲ್ಲೇ ತಿಳ್ಕೊಂಡಿರ್ಬೋದು ಅಂತ ನನಗೆ ಅನಿಸ್ತೈತಿ. ಬರ್ರಿ ವೀಕ್ಷಕರೇ, ಇವತ್ತು ಸೆನ್ಸೆಕ್ಸ್ ನಿಫ್ಟಿ ಬ್ಯಾಂಕ್ ನಿಫ್ಟಿ ಅದು ಎಷ್ಟು ಏರ್ಯಾವ ಅಂತ ನೋಡೋಣ. ನೋಡ್ರಿ ವೀಕ್ಷಕರೇ, ಇವತ್ತು Sensex zero point two nine percentage ಏರೈತಿ. Nifty ನೋಡ್ಬೋದು zero point one five percentage ಏರೈತಿ. Bank Nifty zero point five four percentage ಏರೈತಿ. ವೀಕ್ಷಕರೇ, ನಿನ್ನೆ ಫೆಡ್ ಚೇರ್ಮನ್ ಸ್ಪೀಚ್ ಇತ್ತ, ಅದ್ರಾಗ ಇಂಟ್ರೆಸ್ಟ್ ರೇಟ್ ಕಟ್ ಮಾಡ್ತಾರೆ ಏನಂತ ಭಾಳ ಮಂದಿಗೆ ಇದಿತ್ತ. ಅದ್ರ ಬಗ್ಗೆನೂ ಡೀಟೇಲ್ ವಿಡಿಯೋ ಮಾಡೀನಿ, ಅದ್ರ ಲಿಂಕ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ಅದು ವಿಡಿಯೋನ ಹೋಗಿ ನೋಡ್ರಿ, ಅಂದ್ರೆ ನಿಮಗೆ ಕರೆಕ್ಟ್ ಗೊತ್ತಾಗ್ತೈತಿ. ನಿನ್ನೆ ಫೆಡ್ ಚೇರ್ಮನ್ ಆದ ಪೊವೆಲ್ ಅವರ ಫಿಫ್ಟಿ ಬೇಸಿಸ್ ಪಾಯಿಂಟ್ ಇಂಟ್ರೆಸ್ಟ್ ರೇಟನ್ನು ಕಟ್ ಮಾಡ್ಯಾರ. ಅದ್ರ ಬಗ್ಗೆ ನಾ ಡೀಟೇಲ್ದಾಗ ವಿಡಿಯೋ ಮಾಡೀನಿ, ಮತ್ತು ಯಾಕೆ ಮಾರ್ಕೆಟ್ ಇವತ್ತು ಹೆಂಗೆ ರಿಯಾಕ್ಟ್ ಮಾಡ್ತೈತೆ ಅಂತಲೂ ಮಾಡೀನಿ, ಅದು ವಿಡಿಯೋ ಹೋಗಿನೂ ನೋಡ್ಬೋದು ನೀವು. ನೋಡ್ಬೋದು ವೀಕ್ಷಕರೇ, ಈಗ Nifty top gainer Nifty top ಲೂಸರ್ನ ನೋಡೋಣ. ನೋಡ್ರಿ ವೀಕ್ಷಕರೇ, ನಿಫ್ಟಿ ಟಾಪ್ ಗೇನರ್ನಾಗ N T P C two point three eight percentage ಇರೈತಿ, Titan one point eight two percentage ಇರೈತಿ, Nestle India one point seven seven percentage ಇರೈತಿ, Kotak Bank one point seven six percentage ಇರೈತಿ, Tata Consumer one point two six percentage ಇರೈತಿ. ಮತ್ತು ವೀಕ್ಷಕರೇ, ಟಾಪ್ ಲೂಸರ್ನ ನೋಡೋಣ. ನೋಡ್ರಿ ವೀಕ್ಷಕರೇ, top loser B P C L three point four one percentage ಬಿದ್ದೈತಿ, Coal India one point five two percentage ಬಿದ್ದೈತಿ, O N G C one point three four percentage ಬಿದ್ದೈತಿ, Adani Ports one point two five percentage ಬಿದ್ದೈತಿ, Shriram Finance one point two five percentage ಬಿದ್ದೈತಿ. ವೀಕ್ಷಕರೇ ನೋಡ್ಬೋದು, ಇವತ್ತು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋನ ನೋಡೋಣ. ನೋಡ್ರಿ ವೀಕ್ಷಕರೇ, ಇವತ್ತು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ಹದಿನೆಂಟುನೂರ ಎಂಬತ್ತೈದು ಸ್ಟಾಕ್ಗಳು ಬೀಳತ್ತಿದ್ದು ಮತ್ತು ಒಂಬತ್ತು ನೂರ ಎಂಟು ಸ್ಟಾಕ್ಗಳು ಏರಾತಿದ್ದು. ಅಂತಂದ್ರೆ ಇವತ್ತು ಎಲ್ಲಾರ್ದು ಆಲ್ಮೋಸ್ಟ್ ಪೋರ್ಟ್ಫೋಲಿಯೋ ಮೈನಸ್ನಾಗನೇ ಇರ್ತೈತಿ. ನಿಫ್ಟಿ ಬ್ಯಾಂಕ್ ನಿಫ್ಟಿ ಸೆನ್ಸೆಕ್ಸ್ ಏರಿಯಾವ ಭಾಳ ಏನು ಬಿದ್ದಿಲ್ಲ, ಬಟ್ ವೀಕ್ಷಕರೇ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಸ್ಟಾಕ್ಗಳ ಭಾಳ ಬಿದ್ದಾವ.
ಆದ ಕಾರಣ ಇವತ್ತು ಆಲ್ಮೋಸ್ಟ್ ಎಲ್ಲಾರ್ದು ಪೋರ್ಟ್ಫೋಲಿಯೋ ಭಾಳ ಲಾಸ್ರೇ ಇರ್ಬೋದು ಅಥವಾ ಪ್ರಾಫಿಟು ಇಲ್ಲ ಲಾಸು ಇಲ್ಲ ಹಂಗೆ ನಡಕಿರ್ಬೋದು. ತಿಳಿತ್ರಿ ವೀಕ್ಷಕರೇ? ಬರ್ರಿ ಈಗ F I D I's ಆ್ಯಕ್ಟಿವಿಟಿಯನ್ನು ನೋಡೋಣ. ನೋಡೋದು ವೀಕ್ಷಕರೇ, ಇವತ್ತು ಡಿ ಐಸ್ ಎರಡು ಸಾವಿರದ ಹನ್ನೆರಡು ಕೋಟಿ ಬೈಯಿಂಗ್ ಮಾಡ್ಯಾರ. ಮತ್ತು ಎಫ್ ಐಸ್ ನೋಡ್ರಿ minus two thousand forty seven selling ಮಾಡ್ಯಾರ.
Five hundred and.
ಯಾಕೆ ಹಿಂಗೆ ಮಾಡ್ಯಾರ ಅಂದ್ರೆ ವೀಕ್ಷಕರೇ, ಎಫ್ ಐಸ್ ನಮ್ಮ ರೊಕ್ಕನ ಮಾರ್ಕೊಂಡು ಯು ಎಸ್ ಮಾರ್ಕೆಟ್ನಾಗ ಇನ್ವೆಸ್ಟ್ ಮಾಡಕ್ಕೆ ಹೋಗ್ಯಾರ ಅಂತ ನನಗೆ ಅನಿಸ್ತೈತಿ. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರೇ, ಇಷ್ಟ ಐತಿ ಇವತ್ತಿನ ನ್ಯೂಸ್. ಈ ವಿಡಿಯೋ ಚಲೋ ಅನ್ಸ ವಿಡಿಯೋ ಲೈಕ್ ಮಾಡಿರಿ. vodafone idea ಬಗ್ಗೆ ಇನ್ನೂ ಡಿಟೇಲ್ದಾಗ ವಿಡಿಯೋ ಬೇಕಾದ್ರೆ ಅದ್ರ ಬಗ್ಗೆ ಕಮೆಂಟ್ ಮಾಡಿರಿ, ಇನ್ನೂ ಡಿಟೇಲ್ದಾಗ ತಿಳ್ಕೊಳ್ಳೋಣ. ಸ್ಟಾಕ್ ಮತ್ತು ಏರ್ತೈತೋ ಬೀಳ್ತೈತೋ, ಏನೇನು ಇಂಪಾರ್ಟೆಂಟ್ ಲೆವೆಲ್ ಇದಾವೆ ಫಂಡಾಮೆಂಟಲಿ ನೋಡೋಣ, ಟೆಕ್ನಿಕಲಿ ನೋಡೋಣ, ಅದ್ರದ್ದು ಇನ್ನೂ ನ್ಯೂಸ್ ಬಗ್ಗೆ ಡಿಟೇಲ್ದಾಗ ಸ್ಟಡಿ ಮಾಡೋಣ. ತಿಳಿತ್ರಿ? ಇಷ್ಟೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ನಾನು ಒಂದು ಕೋರ್ಸ್ ನಡೆದೈತಿ, basic to advance stock market course ಅಂತ. ಅದ್ರಾಗ ಎ ಟು ಝೆಡ್ ಸಂಪೂರ್ಣವಾಗಿ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಫ್ರೀನಾಗ ಕಲ್ಸಾತೇನೆ. ಅದ್ರ ಪ್ಲೇ ಲಿಸ್ಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಐತಿ. ಆ ವಿಡಿಯೋಗಳು ಸ್ವಲ್ಪ ನಿಮ್ಗೆ ಬೇಸರ ಅನ್ನಿಸ್ತಿರ್ಬೋದು, ಬಟ್ ರೊಕ್ಕ ಕೊಟ್ಟರೆ ಸಿಗಂಗಿಲ್ಲ ಅಂಥ ವಿಡಿಯೋಗಳು ಇದಾವೆ. ತಿಳಿತ್ರಿ? ಇಷ್ಟೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.